ಯಲ್ಲಮ್ಮ ಕ್ಷೇತ್ರಕ್ಕೆ ದಿಢೀರ್ ಏಕೆ ಭೇಟಿ ಮಾಡಿದ್ರಿ ನೀವು?
10ನೇ ತಾರೀಕು, ಇದೇ ತಿಂಗಳು 10ನೇ ತಾರೀಕು ಒಂದು ದುರ್ಘಟನೆ ನಡೀತಿದೆ. ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷ ಅಣ್ಣಪ್ಪ ಇವರು, ಇವರ ಪತ್ನಿ ಪ್ರತಿ ಹುಣ್ಣಿಮೆಗೆ ಬೈಕ್ನಲ್ಲಿ ಬಂದು ಸಾಮಾನ್ಯವಾಗಿ ಕ್ಯೂನಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಅವರು ಬಹಳ ವರ್ಷದಿಂದ, ಸುಮಾರು ಒಂದು 10 ವರ್ಷದಿಂದ ಪ್ರತೀತಿಯನ್ನು ಪಾಲಿಸ್ತಾ ಇದ್ದಾರೆ. ಇಲ್ಲಿ ಆ ದರ್ಶನ ತಗೊಂಡು ಹೊರಗಡೆ ಬಂದಾಗ ಮಗು ಅಳ್ತಾ ಇತ್ತು ಅಂತ ಹೇಳಿ ಅವ್ರಿಗೆ ಏನಾದರೂ ಒಂದು ತಿನ್ನಿಸ್ಬೇಕು ಅಂತ ಹೇಳಿ ಅಲ್ಲಿ ಕೆಳಗಡೆ ಕೂತ್ರೆ ಇಲ್ಲಿಯ ಹೋಮ್ಗಾರ್ಡ್ ಸಿಬ್ಬಂದಿ ಅತ್ಯಂತ ಅಮಾನುಷವಾಗಿ ಕೆಟ್ಟ ಕೆಟ್ಟ ಶಬ್ದಗಳನ್ನು ದೇವಸ್ಥಾನದಲ್ಲಿ ಬೈದು ಇವರನ್ನ ಹೊರಗೆ ಹಾಕ್ತಾರೆ. ಹೊರಗೆ ಹಾಕಿದ ಮೇಲೆ ಮಗು ಅಳೋದನ್ನ ನಿಲ್ಲಿಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ನೆರಳಲ್ಲಿ ಕೂತ್ಕೊಳ್ತೇನೆ ಒಳಗಡೆ ಅಂತ ಹೇಳಿದಾಗಲೂ ನಿಮ್ಮಪ್ಪಂದ ಜಾಗ ಇದು ಅಂತನ್ನುವಂಥದ್ದು ಉದ್ದಟತನದಿಂದ ಅವನು ಮಾತಾಡಿದಾನೆ. ಆದರೂ ಇವರು ಕೇಳ್ಕೊಂಡು ಸುಮ್ಮನೆ ಇರುವಂಥ ಸಂದರ್ಭದಲ್ಲಿ ಇವನು ದುಡ್ಡು ತಗೊಂಡು ಒಳಗಡೆ ಬಿಡ್ತಾ ಇರೋದನ್ನ ನೋಡಿದ ಮೇಲೆ ಅವಾಗ ಇವರು ಸಿಟ್ಟಿನಿಂದ ಹೇಳಿದ್ದಾರೆ, ದುಡ್ಡು ತಗೊಂಡು ಬಿಡ್ತಾ ಇದೆಯಲ್ಲೋ, ಮಗು ಅಳ್ತಾ ಇದೆ, ನಿನಗೇನಾದರೂ ಬುದ್ಧಿ ಇದೆ ಅಂತ ಅನ್ನುವಂಥ ಮಾತನ್ನು ಹೇಳಿದಾಗ ಅವನು ಉಲ್ಟಾ ಪಲ್ಟಾ ಮಾತಾಡಿ ಪೊಲೀಸನ್ನು ಕರ್ಕೊಂಡು ಬಂದು ಇವರು ದೇವಸ್ಥಾನದಿಂದ ದೂರದಲ್ಲಿ ಹೋಗಿ ಅಲ್ಲಿ ಕೂತ್ಕೊಂಡು ಇನ್ನೇನು ಮಗುಗೆ ಡಬ್ಬಿ ತೆಗೆದು ತಿನ್ನಿಸ್ಬೇಕು ಅನ್ನೋ ಹೊತ್ತಿಗೆ ಪೊಲೀಸರು ಬಂದು ಅಮಾನುಷವಾಗಿ ಈ ನಮ್ಮ ಜಿಲ್ಲಾ ಅಧ್ಯಕ್ಷನ ತಲೆಗೆ ಹೊಡೆದಿದ್ದಾರೆ. ಹೊಡೆದಿದ್ದು ಬರೀ ಒಂದು ಕೈಲೇ ಅಲ್ಲ, ಎರಡೂ ಕೈ.